ವಿದ್ಯಾರ್ಥಿಗಳೇ, ದಹನ ಮತ್ತು ಜ್ವಾಲೆ ಅಧ್ಯಾಯದಲ್ಲಿ ಒಂದು ಸಣ್ಣ ಪ್ರಯೋಗ ಅಥವಾ ಚಟುವಟಿಕೆಯನ್ನು ಮಾಡೋಣ. ಪುಟ ಸಂಖ್ಯೆ ಎಷ್ಟು ನೋಡಿ, ಅದು ಪುಟ ಸಂಖ್ಯೆ ಐವತ್ತ ಆರು, ಐವತ್ತಾರನೇ ಪುಟದಲ್ಲಿದೆ. ಅಧ್ಯಾಯದ ಹೆಸರು ದಹನ ಮತ್ತು ದಹನ ಮತ್ತು ಜ್ವಾಲೆ. ದಹನ ಮತ್ತು ಜ್ವಾಲೆ. ಉದ್ದೇಶ ಏನು? ವಸ್ತುಗಳು ಉರಿಯಲು ಗಾಳಿ ಅವಶ್ಯಕ. ನೋಡಿ, ವಸ್ತುಗಳು ಹಚ್ಕೊಂಡು ಉರಿಯಲು ಏನಂತೆ? ಗಾಳಿ ಅವಶ್ಯಕ ಬೇಕು. ಇಲ್ಲಿ ಒಂದು ಚಿಮಣಿಯನ್ನು ತೆಗೆದುಕೊಳ್ಳೋಣ, ಗಾಜಿನ ಚಿಮಣಿ. ಅದ್ರ ಕೆಳ ಮರದ ಹಲಿಗೆ ಇದೆ. ಅದ್ರ ಕೆಳ ಅದರ ಒಳಗಡೆ ಒಂದು ಮೇಣದ ಬತ್ತಿಯನ್ನು ಇಡೋಣ. ಅದನ್ನು ಹತ್ತಿಸಿದಾಗ ಅದು ಸರಾಗವಾಗಿ ಉರಿಯುತ್ತೆ. ಮತ್ತೆ ಈ ಕಡೆಗೆ ಬರೋಣ. ಮತ್ತೇನ್ ಮಾಡೋಣಪ್ಪ ಅಂತಂದ್ರೆ, ಓಕೆ, ಗಾಳಿ ಇಲ್ಲಿ ನೋಡಿ, ಜ್ವಾಲೆ. ಇಲ್ಲಿ ಏನ್ ಮಾಡೋಣಪ್ಪ ಅಂತಂದ್ರೆ, ಇಲ್ಲಿ ಎರಡು ಮರದ ಪಟ್ಟಿಯನ್ನು ಇಟ್ಟಾಗ ಗಾಳಿ ಕೆಳಗಡೆಯಿಂದಲೂ ಮತ್ತು ಮೇಲಿಂದ ಸರಾಗವಾಗಿ ಪ್ರವೇಶ ಮಾಡೋದ್ರಿಂದ ಮೇಣದ ಬತ್ತಿ ಸರಾಗವಾಗಿ ಉರಿಯುತ್ತೆ. ಇಲ್ಲೇನ್ ಮಾಡೋಣ, ಕೆಳಗಡೆ ಇಟ್ಟಿರ್ತಕ್ಕಂಥ ಎರಡು ಆಧಾರಗಳನ್ನು ತೆಗೆದು ಬಿಡೋಣ. ನೇರ ಮರದ ಹಲಿಗೆ ಮೇಲೆ ಇಟ್ಟಿದ್ದೀವಿ, ಗಾಳಿಯ ಪ್ರವೇಶ ಕಡಿಮೆ ಆಗುತ್ತೆ. ಅವಾಗ ಇಲ್ಲಿ ಜ್ವಾಲೆ ಏನಾಗುತ್ತೆ? ಮಿಣುಕ್ತಾ ಇದೆ. ಅಂದ್ರೆ ಗಾಳಿ ಕಡಿಮೆ ಆಯಿತು, ಆಮ್ಲಜನಕ ಕಡಿಮೆ ಆಯಿತು. ಮತ್ತೆ ಈ ಕಡೆ ನೋಡೋಣ, ಕೆಳಗಡೆ ಕೂಡ ಯಾವ ಆಧಾರ ಇಲ್ಲ, ಕೆಳಗಡೆಯಿಂದಲೂ ಕೂಡ ಗಾಳಿ ಅಥವಾ ಆಮ್ಲಜನಕ ಪ್ರವೇಶವಿಲ್ಲ. ಮೇಲೆ ಒಂದು ಗಾಜಿನ ತಟ್ಟೆಯನ್ನು ಬೋರ್ಲ ಹಾಕಿ ಮೇಲಿಂದಲೂ ಕೂಡ ಗಾಳಿಯ ಪ್ರವೇಶವಿಲ್ಲ. ಆಗ ಸಂಪೂರ್ಣವಾಗಿ ಜ್ವಾಲೆ ಏನಾಯ್ತು? ನಂದಿ ಹೋಗುತ್ತದೆ ಮತ್ತು ಹೊಗೆಯನ್ನ ಉಂಟು ಮಾಡ್ತತಿ. ಅಂದ್ರೆ ವಸ್ತುಗಳು ಉರಿಲಿಕ್ಕೆ ಏನ್ ಬೇಕಾಯ್ತು? ಆಮ್ಲಜನಕ ಅಥವಾ ಗಾಳಿ ಬೇಕಾಯ್ತು. ಅದನ್ನ ಈ ಪ್ರಯೋಗದ ಮೂಲಕ ತೋರಿಸ್ತೇನೆ. ಈ ಕಡೆ ಬನ್ನಿ ನೋಡಿ. ಹ್ಮ್ ಬರವ ನೀವು ನೀನು ಬನ್ನಮ್ಮ, ಇನ್ನೊಬ್ರು ಬನ್ನಿ ಬನ್ನಿ. ಎಸ್, ಈ ಥರ ಹೇಳಿ ಏನಪ್ಪ. ಓಕೆ, ಬನ್ನಿ. ಇದನ್ನ ಕ್ಯಾಂಡಲ್ ಹಚ್ಕೊರಮ್ಮ, ಇಬ್ರು ಬನ್ನಿ.
ಸರ್ ಅಲ್ಲಿ ಅಲ್ಲೈತಿ.
ಅದು ಬೇಡ, ಹಚ್ಚಮ್ಮ ಅದನ್ನ ಕ್ಯಾಂಡಲ್ ತಗ, ಮಾತಾಡಬಾರ್ದು. ಓಕೆ, ಹಾ ನೋಡಿ ನೋಡಿ, ಇಲ್ಲಿ ಅದು ಉರಿತಾ ಇದೆ, ಹೌದನಪ್ಪ?
Yes sir.
ಆಮ್ಲಜನಕ ಬೇಕು ತಾನೆ?
Yes sir.
ಈಗ ಇದಕ್ಕೆ ಏನ್ ಮಾಡೋಣಪ್ಪ ಅಂತಂದ್ರೆ, ಇಷ್ಟು ಒಂದು ಗಾಜನ್ನು ಇಲ್ಲಿ ಕೆಳಗಡೆ ಗಾಳಿ ಹೋಗೋ ಥರ ಹಿಡಿಯೋಣ. ಗಾಳಿ ಹೋಗ್ತಾ ಇದೆ ತಾನೆ, ಸರಾಗವಾಗಿ ಉರಿತಾ ಇದೆ. ಅಂದ್ರೆ ಮೇಣದ ಬತ್ತಿ ಸರಾಗವಾಗಿ ಉರಿತಾ ಇದೆ. ಈಗ ಏನ್ ಮಾಡೋಣ, ಇನ್ನು ಸ್ವಲ್ಪ ಹಾ ನೋಡಿ ಏನಾಯ್ತು, ಮಿನುಗ್ತಾ ಇದೆ.
ಹೋತದೆ.
ಪೂರ ಇದನ್ನ ಮಾಡಿದಾಗ ಏನಾಯ್ತು? ಗಾಳಿ ಇಲ್ಲ, ಏನಾಯ್ತು? ಅದು ಮೇಣದ ಬತ್ತಿ ಆರೋಯ್ತು.
ಹೋಯ್ತು.
ಅದರ ಅರ್ಥ ಏನು?
ನಂದಿ
ವಸ್ತುಗಳು ಉರಿಲಿಕ್ಕೆ ಏನ್ ಬೇಕು? ಗಾಳಿ. ಅಂದ್ರೆ ಗಾಳಿ ಒಳಗೆ ಆಮ್ಲಜನಕ ಬೇಕು. ಅರ್ಥ ಆಯ್ತಾ? ಸಿಂಪಲ್ ಇದೆ ತಾನೆ, ಸರಳವಾಗಿದೆ ತಾನೆ? ಎಸ್. ಈಗ ನೀನು ಇದ್ರದ್ದು ವಿವರಣೆ ಹೇಳವ ನೋಡೋಣ. ಓಕೆ, ನಾವೇನ್ ಮಾಡಿದ್ವಿ ಹೇಳಮ್ಮ, ನೀನೇ ಹೇಳು, ಮುಂದಕ್ಕೆ ಬಾ.
ನಿನ್ನ ಹೆಸರೇನು ಹೇಳ ಮೊದ್ಲು ಈ ಕಡೆ, ಇಲ್ಲಿ ಇಲ್ಲೇ ಹೇಳಿ. ಹಾ.
ಸರ್, ನನ್ನ ಹೆಸರು ಸಿಂಚನ ಎಚ್ ಕೆ.
ಹ್ಮ್.
ನಾವು ಸ್ವಲ್ಪ ಮೇಣದ ಬತ್ತಿ ಹಚ್ಚಿ ಸ್ವಲ್ಪ ಅರ್ಧ ಇಟ್ವಿ.
ಹ್ಮ್.
ಅದು ಸ್ವಲ್ಪ ಉ- ಉರಿತಾ ಇತ್ತು. ಇನ್ನೊಂದು ಸ್ವಲ್ಪ ಈ ಕಡೆ ಬರೋದಕ್ಕೆ ಅದು ಸ್ವಲ್ಪ ಮಿನುಗ್ತಾ ಇತ್ತು.
ಹ್ಮ್. ಹ್ಮ್.
ಆಮೇಲೆ ಫುಲ್ ಗಾಳಿ ಇಲ್ದಂಗೆ ಆಗಕ್ಕೆ ಅದು ಹ- ಹೊಗೆ ಬ ಹೋತು ಸರ್ ಅದು.
ಅಂದ್ರೆ ವಸ್ತುಗಳು ಉರಿಲಿಕ್ಕೆ ಏನ್ ಬೇಕಾಯ್ತು?
ಗಾಳಿ. ಗಾಳಿ ಬೇಕು.
ಗಾಳಿ.
ಗಾಳಿ ಅಂದ್ರೆ ಆಮ್ಲಜನಕ
ಆಮ್ಲ.
ಆಮ್ಲಜನಕ.
ಬೇಕು. ಅರ್ಥ ಆಯ್ತಾ? ನೀನ್ ಬಾರೋ, ನೀನು ನೀನು ಎಕ್ಸ್ಪ್ಲೇನ್ ಮಾಡು. ಹ್ಮ್, ಹೇಳು.
ಒಂದು ಮೇಣದ ಬತ್ತಿ.
ನಿನ್ನ ಹೆಸರು ಹೇಳ್ಬೇಕು ಮೊದಲು.
ನನ್ನ ಹೆಸರು ವೈಷ್ಣವಿ. ಒಂದು ಮೇಣದ ಬತ್ತಿ ಹಚ್ಚಿದ್ವಿ.
ಹ್ಮ್.
ಈ ಥರ ಇಟ್ಟಾದ್ಮೇಲೆ ಅದು ಉರಿತಾ ಇತ್ತು.
ಹ್ಮ್.
ಒಂದು ಸ್ವಲ್ಪ ತೆಳಕ್ ಮಾಡಿದ ತಕ್ಷಣ ಅದು ಮಿನುಗ್ತಾ ಇತ್ತು.
ಹ್ಮ್.
ಹಿಂಗೆ ಫುಲ್ ಮುಚ್ಚಿದ ತಕ್ಷಣ ಅದು ಹೋಯ್ತು.
ಹ್ಮ್.
ಈ ಇದು ವಸ್ತುಗಳು ಉರಿಯಲಿಕ್ಕೆ ಗಾಳಿ ಬೇಕು ಅನ್ನೋದು ಗೊತ್ತಾಯ್ತು.
ಆಮ್ಲಜನಕ ಬೇಕು ಅಂದ್ರೆ ಆಕ್ಸಿಜನ್.
ಬೇಕು.
ಓಕೆ, ವಸ್ತುಗಳು ಹತ್ತಿಕೊಂಡು ಉರಿಲಿಕ್ಕೆ ಏನ್ ಬೇಕು? ಆಕ್ಸಿಜನ್ ಅಥವಾ ಆಮ್ಲಜನಕ ಬೇಕು. ಅರ್ಥ ಆಯ್ತಾ? ಆಕ್ಸಿಜನ್ ಅಥವಾ ಆಮ್ಲಜನಕ ವಸ್ತುಗಳು ಹತ್ತಿಕೊಂಡು ಉರಿಲಿಕ್ಕೆ ಬೇಕು. ಒಂದ್ ನಿಮಿಷ, ಕ್ಲಿಯರ್ ಕಾಣಿಸುತ್ತೆ. ಓಕೆ, ಈಗ ಹಾ, ಇನ್ನೊಬ್ರು ಬರ್ರಿ, ಆ ಥರ ಎಕ್ಸ್ಪ್ಲೇನ್ ಮಾಡಿ. ಬನ್ನಿ, ಬೇಗ ಬನ್ನಿ, ನೀವು ಬನ್ನಿ ಬನ್ನಿ. ಯಾರು ಎಕ್ಸ್ಪ್ಲೇನ್ ಮಾಡ್ತೀರಿ ಈಗ? ಇದೇ ತರ ನೋಡಿ, ಇದನ್ನೇ ಆ ಥರ ಎಕ್ಸ್ಪ್ಲೇನ್ ಮಾಡಬೇಕು. ಓಕೆ, ನಿನ್ನ ಹೆಸರು ಏನು ಹೇಳಪ್ಪ? ಇಲ್ಲಿ ಬಂದು ಮಾತಾಡಬಾರ್ದು. ಹಾ,
ನನ್ನ ಹೆಸರು ವಿಜಯ. ನಾನು ಎಂಟನೇ ತರಗತಿ.
ವಿಜಯ್, ನಿನ್ನ ಹೆಸರು ಏನಪ್ಪ?
ವಿಜಯ್.
ಹಾ
ಎಂಟನೇ ತರಗತಿಲಿ ಓದುತ್ತಿದ್ದೇನೆ.
ಹಾ
ಅಲ್ಲಿ ಮೇಣದ ಬತ್ತಿ ಹಚ್ಚಿದ್ವಿ. ಈ ಗ್ಲಾಸನ್ನು ಹಿಂಗೆ ಮೇಲೆ ಸ್ವಲ್ಪ ಜಾಗ ಬಿಟ್ಟರೆ ಅದು ಉರಿತದೆ.
ಹ್ಮ್. ಅವಕಾಶ ಇದ್ದಾಗ ಗಾಳಿ ಹೋಯ್ತು, ಅವಾಗ ಉರಿತಾ ಇತ್ತು.
ಉರಿತದೆ. ಇನ್ನು ಅದು ಬಂದಾತು.
ಫುಲ್ ಬೋರ್ಲ್ ಹಾಕಿದಾಗ ಏನಾಯ್ತು? ಬಂದಾಯ್ತು. ಅವಾಗ ಹೊಗೆ ಬಂತು.
ಹೊಗೆ ಬಂತು.
ಇದರ ಅರ್ಥ ಏನು? ವಸ್ತುಗಳು ಉರಿಲಿಕ್ಕೆ ಏನ್ ಬೇಕಾಯ್ತು?
ಗಾಳಿ.
ಆಮ್ಲ ಬೇಕು.
ಗಾಳಿ ಅಥವಾ ಆಮ್ಲಜನಕ ಬೇಕು ಅನ್ನೋದು ನಮಗೆ ಅರ್ಥವಾಯಿತು. ಓಕೆ, ನೆಕ್ಸ್ಟ್. ಓಕೆ, ಈಗ ಓಕೆ, ಇಲ್ಲ ನೋಡಿ, ಹೇಳ್ತೀನಿ ನಾನು. ಈ ಕಡೆ ನೋಡಿ, ವಸ್ತುಗಳು ಉರಿಲಿಕ್ಕೆ ಏನ್ ಬೇಕು? ಗಾಳಿ ಅಥವಾ ಆಮ್ಲಜನಕ ಬೇಕು.
ಆಮ್ಲಜನಕ.
ಮೊದ್ಲಿಗೆ ಏನ್ ಮಾಡಿದ್ವಿ ನಾವು? ಮೇಣಬತ್ತಿಯನ್ನು ಹಚ್ಚಿದ್ವಿ. ಇದು ನಿಂಗೆ ಬೋರ್ಲ್ ಹಾಕಿದ್ವಿ, ಹೌದಾನೆ? ಇದು ನಿಂಗೆ ಬೋರ್ಲ್ ಹಾಕಿದ್ವಿ, ಗಾಳಿ ಪ್ರವೇಶ ಆಯ್ತಾ, ಉರಿತಾ ಉರಿತಾ ಇತ್ತು ಮೇಣದ ಬತ್ತಿ, ಹೌದಾ?
ಹಾಂ ಸರ್.
ಆಮೇಲೆ ಸ್ವಲ್ಪನ್ನ ಗಾಳಿ ಅವಕಾಶ ಸ್ವಲ್ಪ ಬಿಟ್ಟಾಗ ಮಿಣುಕ್ತಾ ಇತ್ತು, ಹೊಗೆ ಬಂತು. ಅಂದ್ರೆ ಆಮ್ಲಜನಕ ಕಡಿಮೆ ಆದಾಗ ಹೊಗೆ ಉತ್ಪತ್ತಿ ಆಯ್ತು. ಪೂರ್ತಿ ಇದನ್ನು ಮುಚ್ಚಿದಾಗ
ಹೋತು ಸರ್.
ಹೊಗೆ ನಂದಿ ಹೋಯ್ತು.
ಸುಮ್ಮ ಏನು ಅದು ಜ್ವಾಲೆ ನಂದಿ ಹೋಗುತ್ತದೆ. ಅಂದ್ರೆ ವಸ್ತುಗಳು ಉರಿಯಲಿಕ್ಕೆ ಗಾಳಿ ಅಥವಾ ಆಮ್ಲಜನಕ
ಗಾಳಿ ಅಥವಾ
ಆಮ್ಲಜನಕ.
ಅವಶ್ಯಕ ಅನ್ನೋದು ನಮಗೆ ಇದರಿಂದ ಗೊತ್ತಾಯ್ತು.
ಗೊತ್ತಾಯ್ತು.
ಓಕೆ, ಸರಿನಾ? ಹಾಗಾದ್ರೆ ಈ ಪ್ರಯೋಗದ ಉದ್ದೇಶ ಏನು? ಈ ಪ್ರಯೋಗದ ಉದ್ದೇಶ
ನಮಗೆ ನೀ ವಸ್ತು ವಸ್ತು ವಸ್ತುಗಳು
ಈ ಪ್ರಯೋಗದ ಉದ್ದೇಶ ಏನು? ಬೋರ್ಡ್ ಮೇಲೆ ಬರ್ತಾ ನೋಡ್ರಿ.
ವಸ್ತುಗಳು ಉರಿಯಲಿಕ್ಕೆ ಗಾಳಿ
ಉರಿಯೋಕೆ ಗಾಳಿ.
ವಸ್ತುಗಳು ಉರಿಯಲು ಗಾಳಿ ಅಥವಾ ಆಮ್ಲಜನಕ ಅವಶ್ಯಕ ಅಂತ ನಮಗೆ ಗೊತ್ತಾಗುತ್ತೆ.
ಅವಶ್ಯಕ. ಅವಶ್ಯಕ.
ಅರ್ಥ ಆಯ್ತಾ? ಸರಿ ಸರಿ, ಓಕೆ. ಏನು ಓಕೆ, ಇಲ್ಲಿ ಕೇಳಿ, ಇನ್ನೊಂದು ಚಟುವಟಿಕೆ ಅಥವಾ ಪ್ರಯೋಗವನ್ನ ಮಾಡೋಣ. ಯಾವ ಪುಟದಲ್ಲಿ ನೋಡಿ, ಇದು ಐವತ್ತ ಒಂಬತ್ತನೇ ಪುಟದಲ್ಲಿದೆ. ಎಷ್ಟನೇ ಪುಟದಲ್ಲಿದೆ? ಐವತ್ತೊಂಬತ್ತನೇ ಪುಟದಲ್ಲಿದೆ. ಓಕೆ, ಅಂದ್ರೆ ಏನಪ್ಪಾ ಅಂತಂದ್ರೆ ಕಾಗದದ ಬಟ್ಟಲಲ್ಲಿ ನೀರನ್ನ ಕಾಯಿಸುವುದು. ಎರಡು ಕಾಗದ ಬಟ್ಟಲನ್ನ ಮಾಡ್ಕೊಳ್ಳೋಣ. ಯಾವ ತರ ಇದಾವಪ್ಪ ಅಂತಂದ್ರೆ ಕಾಗದ ಬಟ್ಟಲುಗಳು ಅದು ಈ ತರ ಇದೆ ನೋಡಿ. ಈ ತರ ಕಾಗದ ಬಟ್ಟಲುಗಳನ್ನ ಎರಡು ರೆಡಿ ಮಾಡ್ಕೊಳ್ಳೋಣ. ಓಕೆ, ಎರಡು ಕಾಗದ ಬಟ್ಟಲುಗಳನ್ನ ರೆಡಿ ಮಾಡ್ಕೊಂಡು ಒಂದು ಕಾಗದ ಬಟ್ಟಲಲ್ಲಿ ನೀರು ಹಾಕ್ಸ ಹಾಕೋಣ, ಮೇಣದ ಬತ್ತಿಯಿಂದ ಉರಿಸೋಣ. ಕಾಗದ ಸುಡಲಿಲ್ಲ. ಓಕೆ, ಏಕೆಂದರೆ ಕಾಗದಕ್ಕೆ ನೀಡಿದಂತ ಉಷ್ಣ ನೀರಿಗೆ ವರ್ಗಾವಣೆಯಾಗುತ್ತದೆ. ಆಗ ಅದು ಕಾಗದ ಜ್ವಲನ ತಾಪವನ್ನು ತಲುಪುವುದಿಲ್ಲ. ಹೌದಾ? ನೀರಿಗೆ ನೀಡಿದ ಉಷ್ಣವು ವಾಹನದಿಂದ ಅಂದ್ರೆ ವರ್ಗಾವಣೆಯಿಂದ ಎಲ್ಲಿಗೆ ಹೋಯಿತು? ನೀರಿಗೆ ವರ್ಗಾವಣೆ ಆಯಿತು. ಆಗ ಕಾಗದ ಕಾಗದ ಜ್ವಲನ ತಾಪವನ್ನು ತಲುಪಲಿಲ್ಲ, ಆಗದ ಕಾಗದ ಉರಿಯಲಿಲ್ಲ. ಈ ಕಡೆ ನೋಡಿ, ಇನ್ನೊಂದು ಕಾಗದ ಸುರುಳಿಯನ್ನು ಮಾಡ್ಕೊಂಡಿದ್ದೀವಿ. ಅದನ್ನ ಮೇಣದ ಬತ್ತಿಯಿಂದ ಉರಿಸಿದಾಗ ಇದು ಉರಿದು ಹೋಗುತ್ತೆ. ಅಂದ್ರೆ ಇಲ್ಲಿ ನೀರು ಇಲ್ಲ, ಕಾಗದ ನೀ ಕಡಿಮೆ ಉಷ್ಣವನ್ನು ನೀಡಿದಾಗ ಅದು ಹೊತ್ತಿಕೊಂಡು ಉರಿಯುತ್ತದೆ. ಇಂಥ ಉಷ್ಣವನ್ನು ಏನಂತ ಕರೀತಾರೆ? ದೈಹ ವಸ್ತು ಅಂತ ಕರೀತಾರೆ. ದೈಹ ವಸ್ತುಗಳಂದ್ರೆ ಏನು?
ಸುಲಭವಾಗಿ
ಸುಲಭವಾಗಿ ಜ್ವಾಲೆಯಿಂದ ಹೊತ್ತಿಕೊಳ್ಳುವ ವಸ್ತುಗಳನ್ನು ಏನಂತ ಕರೀತಾರೆ? ದೈಹ ವಸ್ತುಗಳು. ಉದಾಹರಣೆಗೆ ಪೆಟ್ರೋಲ್ ಸ್ವಲ್ಪ ಬೆಂಕಿ ಹಚ್ಚಿ ಸಾಕು ಉರಿದೋಗುತ್ತೆ.
ಹಾ ಸರ್.
ಸೀಮೆಎಣ್ಣೆ ಬೇಗ ಉರಿದೋಗುತ್ತೆ. ಓಕೆ, ಡೀಸೆಲ್ ಬೇಗ ಉರಿದೋಗುತ್ತೆ. ಇವುಗಳನ್ನ ಏನಂತ ಕರೀತಾರೆ? ದೈಹ ವಸ್ತುಗಳು ಅಂತ ಕರೀತಾರೆ. ಅದೈಹ ವಸ್ತುಗಳು ಯಾವ ಸುಲಭವಾಗಿ ಹೊತ್ತಿಕೊಳ್ಳುವುದಿಲ್ಲವೋ ಅವುಗಳನ್ನು ಅದೈಹ ವಸ್ತುಗಳು ಅಂತ ಕರೀತಾರೆ. ಗಾಜು, ಹೌದಾ? ಮಣ್ಣು, ಹೌದಾ? ಕಬ್ಬಿಣ, ಇಂಥ ವಸ್ತುಗಳು ಅದೈಹ ವಸ್ತುಗಳಾಗಿದ್ದಾವೆ. ಅದನ್ನ ಇಲ್ಲಿ ಪ್ರಯೋಗದಿಂದ ಮಾಡೋಣ. ಓಕೆ, ನೋಡಿ, ಇಲ್ಲಿ ಒಂದು ಕಾಗದವನ್ನು ಹಿಂಗೆ ಹಿಡಿತೀನಿ ಅಲ್ವಾ? ಬನ್ನಿ ಒಬ್ಬರು ಬನ್ನಿ, ಬೇಗ ಬನ್ನಿ. ಬಾರಪ್ಪ, ವೆರಿ ಗುಡ್, ನೀನು ಬಾರ. ಹಾ, ನೀವೊಬ್ಬರು ಬನ್ನಿ, ಒಬ್ಬರು ಬನ್ನಿ. ಹಾ, ನೋಡು ಹಿಂಗಿಡ್ಕ. ಓಕೆ, ಹಾ, ಇದಕ್ಕೆ ನೀವು ನೀರು ಹಾಕ್ಬೇಕು. ಓಕೆ, ಒಂದು ನಿಮಿಷ, ಮೊದಲು ಮೇಣದ ಬತ್ತಿಯನ್ನು ಹಚ್ಚಿಬಿಡೋಣ. ಓಕೆ, ಮಾತಾಡಬಾರ್ದು, ಗಲಾಟೆ ಮಾಡಬಾರ್ದು, ಸೈಲೆಂಟಾಗಿ ಕೂರ್ಬೇಕು. ಓಕೆ, ಈಗ ಹಾ ಒಂದು ನಿಮಿಷ, ಇದಕ್ಕೆ ನೀರು ಹಾಕಮ್ಮ. ನೀರು ಹಾಕ್ತದ ನಾವು. ಓಕೆ, ಇದಕ್ಕೆ ಫೋಕಸ್ ಮಾಡಪ್ಪ. ನೀರಿಗೆ ನೀರು ಹಾಕಿದನಪ್ಪ. ಎಸ್, ಈಗ ನೋಡಿ, ನಾನು ನೀರು ಹಾಕಿದ್ದೀನಿ. ಇದನ್ನು ಸುಡಕ್ಕೆ ಪ್ರಯತ್ನ ಮಾಡ್ತೇನೆ.
ಸುಡ್ತಾ ಇದೆಯಾ? ಸುಡ್ತಾ ಇದೆಯಾ ನೋಡ್ರಿ.
ಇಲ್ಲ.
ಸಾಮಾನ್ಯ ಇದ್ರ ಪ್ರಕಾರ ಏನಾಗಬೇಕಾಗಿತ್ತು? ಹತ್ತಿಕೊಂಡು ಉರಿಬೇಕಾಗಿತ್ತು. ಉರಿತಾ ಇದೆಯಾ?
ಇಲ್ಲ ಸರ್.
ಹೌದಾನೆ? ಯಾಕೆ ಹೇಳ್ರಿ ನೋಡೋಣ. ನೀರಿದೆ, ನೀರಿದಂತ ಉಷ್ಣ ಏನಾಗುತ್ತೆ?
ಅದ್ರೊಳಗೆ ನೀರಿದೆ ಸರ್.
ನೀರಿಗೆ ವರ್ಗಾವಣೆ ಆಗಿದೆ. ಆದ್ದರಿಂದ ಇದು ಏನಾಯ್ತು? ಸುಡಲಿಲ್ಲ. ಆದ್ದರಿಂದ ಇದು ಸುಡಲಿಲ್ಲ. ಹೌದಾನೆ? ಇದರಲ್ಲಿ ನೀರಿದೆ, ಗೊತ್ತಾಯ್ತಾ? ಅಂದ್ರೆ ನೀಡಿದಂತ ಉಷ್ಣ ನೀರಿಗೆ ವರ್ಗಾವಣೆ ಆಗುತ್ತದೆ. ಉಷ್ಣ ವಾಹನದಿಂದ ನೀರಿಗೆ ವರ್ಗಾವಣೆ ಆಗುತ್ತದೆ. ಆಗ ಕಾಗದ ಏನು
ಉರಿಯೋದು.
ಉರಿಯೋದಿಲ್ಲ.
ಹತ್ತಿಕೊಂಡು ಉರಿಯಲಿಲ್ಲ.
ಉರಿಯೋದಿಲ್ಲ.
ಅರ್ಥ ಆಯ್ತಾ?
ಹಾ ಸರ್.
ನೀಡಿದ ಉಷ್ಣ ಎಲ್ಲಿಗೆ ವರ್ಗಾವಣೆ ಆಯಿತು? ವಾಹನದಿಂದ ನೀರಿಗೆ ವರ್ಗಾವಣೆಯಾಗುತ್ತದೆ.
ನೀರಿಗೆ
ಆಗ ಕಾಗದ ಹತ್ತಿಕೊಂಡು ಸುಡಲಿಲ್ಲ, ಉರಿಯಲಿಲ್ಲ.
ಉರಿಯೋದಿಲ್ಲ.
ಆದ್ರೆ ಇಲ್ಲಿ ನೋಡಿ, ಇಲ್ಲಿ ಏನು ನಾನು ನೀರು ಹಾಕಿಲ್ಲ, ಏನಿಲ್ಲ, ಖಾಲಿ ಕಾಗದ ಇದೆ ನೋಡಿ. ಇದು ಉರಿತತ ಇಲ್ಲ ನೋಡಿ, ಉರಿತಾ ಇದೆ ತಾನೆ?
ಹಾ ಸರ್.
ಇದು ನೋಡಿ ಎಷ್ಟು ವೇಗವಾಗಿ ಉರಿತು. ಆದ್ರೆ ಅದು ಯಾಕೆ ಉರಿಲಿಲ್ಲ ಹೇಳಿ ನೋಡೋಣ.
ಅದ್ರೊಳಗೆ ನೀರು ಮಿಕ್ಸ್ ಮಾಡಿದ್ವಿ.
ನೀರನ್ನ ಹಾಕಿದ್ವಿ, ಇದರಲ್ಲಿ ನೀರನ್ನ ಹಾಕಿದ್ವಿ, ಇದೇನಾಗಿ ಏನಾಗಲಿಲ್ಲ, ಉರಿಲಿಲ್ಲ. ಯಾಕೆ ಉರಿಲಿಲ್ಲ? ನೀಡಿದಂತ ಉಷ್ಣ
ವಾಹನದಿಂದ ನೀರಿಗೆ
ನೀರಿಗೆ ವರ್ಗಾವಣೆ ಆಯಿತು. ಯಾವ ಕ್ರಿಯೆಯಿಂದ? ವಹನದಿಂದ. ಇದನ್ನ ಕಂಡಕ್ಷನ್ ಅಂತ ಕರೀತಾರೆ.
ಕಂಡಕ್ಟರ್.
ವಹನದಿಂದ ನೀರಿಗೆ ವರ್ಗಾವಣೆಯಾಗುತ್ತದೆ. ಆಗ ಕಾಗದ ಹತ್ತಿಕೊಂಡು ಉರಿಯಲಿಲ್ಲ. ಅರ್ಥ ಆಯ್ತಾ? ಎಕ್ಸ್ಪ್ಲೇನ್ ಮಾಡಿ, ನಿಮ್ಮ ಹೆಸರು ಹೇಳಿ ಎಕ್ಸ್ಪ್ಲೇನ್ ಮಾಡಿ. ಈ ಕಡೆ ಬನ್ನಿ, ಮಾತಾಡಬಾರ್ದು, ಈ ಕಡೆ ಬನ್ನಿ. ಹಾ ಹೇಳಮ್ಮ.
ನನ್ನ ಹೆಸರು ವೈಷ್ಣವಿ.
ಹಾ,
ಒಂದು ಕ
ಕಾಗದ ಸುರುಳಿಯನ್ನ
ಒಂದು ಕಾಗದ ಸುರುಳಿಯನ್ನ ನೀರು ನೀರಲ್ಲಿ ಹಾಕಿ ಇಟ್ಕೊಂಡಿದ್ವಿ.
ಆ ಆ ಮೇಣದ ಬತ್ತಿಗೆ ಇಟ್ರಿ.
ದೀಪ ಮೇಣದ ಬತ್ತಿಗೆ ಇಟ್ವಿ. ಅದು ಇಲ್ಲ.
ಅವಾಗ ಉರಿತಾ ಅದು? ಹಾ, ಯಾಕೆ ಉರಿಲಿಲ್ಲ ಹೇಳ್ರಿ ನೋಡೋಣ.
ವಾಹನದಿಂದ ನೀರು ನೀರಿಗೆ ವರ್ ವರ್ಗಾವಣೆ.
ನೀರಿಗೆ ಉಷ್ಣ ಏನಾಯ್ತು? ವರ್ಗಾವಣೆ ಆಯ್ತು. ಆದ್ದರಿಂದ ಕಾಗದ ಹತ್ತಿಕೊಂಡು ಉರಿಯಲಿಲ್ಲ.
ಉರಿಯಲಿಲ್ಲ. ಉರಿಯಲಿಲ್ಲ.
ಆದ್ರೆ ಇನ್ನೊಂದು ಕಾಗದವನ್ನು ಹತ್ತಿಸಿದಾಗ ಅದು ಉರಿತು, ನೀರು ಇರಲಿಲ್ಲ ಅಷ್ಟೇ.
ಉರಿತು. ಅದಕ್ಕೆ ನೀರಿರಲಿಲ್ಲ ಅದು. ಇಲ್ಲ.
ಓಕೆ, ನೀವು ಬನ್ನಿ ಬನ್ನಿ.
ನನ್ನ ಹೆಸರು ಸಿಂಚನ ಎಚ್ ಕೆ.
ಹ್ಮ್
ಇದ್ರಲ್ಲಿ ನೀರು ಹಾಕಿ ಇದನ್ನು ಉರಿಸಿದ್ವಿ ನಾವು. ಅವಾಗ ಅದು ಉರಿಲಿಲ್ಲ.
ಹ್ಮ್
ಯಾಕಂದ್ರೆ ಕಾಗದ ಲೋಟ ಇದಕ್ಕೆ ನೀರು ಹಾಕಿದ್ವಲ್ಲ, ನೀಡಿದ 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 ಉಷ್ಣ ವಾಹನದಿಂದ ನೀರಿಗೆ ವರ್ಗಾವಣೆ ಆಯಿತು.
ಹಾ, ಉಷ್ಣ ಏನಾಯ್ತು ಅದಕ್ಕೆ? ಹ್ಮ್
ಹಂಗಾಗಿ ಇದು ಉರಿಲಿಲ್ಲ.
ಹ್ಮ್ ಹ್ಮ್
ಇದರಲ್ಲಿ ನಾವು ನೀರು ಹಾಕಿದ್ದಿಲ್ಲ. ಇದ್ರಲ್ಲಿ ಹಿಂಗಿಟ್ರೆ ಅದು ಬೇಗನೆ ಹತ್ತಿಕೊಂಡು ಉರಿತು.
ಹ್ಮ್
ಇದರಲ್ಲಿ ನೀರನ್ನು ನಾವು ಮಿಕ್ಸ್ ಮಾಡಿದ್ದಿಲ್ಲ, ಇದರಲ್ಲಷ್ಟೇ ಮಿಕ್ಸ್ ಮಾಡಿದ್ವಿ. ಇದ್ರಲ್ಲಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿದ್ದಕ್ಕೆ ಇದು ಉರಿಲಿಲ್ಲ.
ವೆರಿ ಗುಡ್, very good. Okay, ನೀನ್ ಬಾರ್, ನೀನ್ ಬಾರ್ ವಿಜಯ್, ನೀನ್ ಬಾರ್. ಹ್ಮ್ ನಿನ್ನ ಹೆಸರು ಹೇಳಿ ಎಕ್ಸ್ಪ್ಲೇನ್ ಮಾಡೋದು.
ನನ್ನ ಹೆಸರು ವಿಜಯ.
ಹ್ಮ್
ಈ ಕಾಗದದಲ್ಲಿ ನಾವು ಸುಳಿ ಸುತ್ಕೊಂಡು ನೀರು ಹಾಕಿದ್ವಿ.
ಇಲ್ಲೇ ಇಡು, ಅಲ್ಗಾಡಿಸ್ಬಾರ್ದು.
ಅದನ್ನು ಮೇಣದ ಬತ್ತಿಯಲ್ಲಿ ಇಟ್ವಿ.
ಹ್ಮ್ ಹ್ಮ್
ಅದು ಮೇಣದ ಬತ್ತಿ ಇಟ್ಟಿದ್ದಾಗ ಅದು ಉರಿಲಿಲ್ಲ, ಯಾಕಂದರೆ ಅದರಲ್ಲಿ ನೀರಿತ್ತು.
ಹ್ಮ್ ಹ್ಮ್
ಈ ಸುಳಿಯನ್ನು ನೀರು ಹಾಕಿದ್ದಿಲ್ಲ. ಇದು ಇದು ಇಟ್ಟಿದ ತಕ್ಷಣ ಉರಿದಿತ್ತು.
ಹಾ
ಇದರ ಇದರಲ್ಲಿ ನೀರಿದ್ದಿದ್ದಿಲ್ಲ.
ಹಾ ವೆರಿ ಗುಡ್, ಕ್ಲಾಪ್ಸ್ ಹಾಕಿ. ಓಕೆ, ಎಷ್ಟು ಪ್ರಯೋಗ ಆದಂಗ ಆದವು? ಎರಡು ಪ್ರಯೋಗ ಆದವು. ಓಕೆ, ಈ ಪ್ರಯೋಗದ ಉದ್ದೇಶ ಏನಪ್ಪ? ಈ ಪ್ರಯೋಗದ ಉದ್ದೇಶ ಏನಪ್ಪ ಅಂತಂದ್ರೆ ನೋಡಿ, ದಹನ ಮತ್ತು ಜ್ವಾಲೆ ಅಧ್ಯಾಯದಲ್ಲಿ ಪುಟ ಸಂಖ್ಯೆ ಐವತ್ತೊಂಬತ್ತರಲ್ಲಿ ಈ ಪ್ರಯೋಗ ಇದೆ. ಕಾಗದ ಬಟ್ಟಲಿನಲ್ಲಿ ನೀರನ್ನ ಕಾಯಿಸುವುದು, ಹೌದಾ? ಎರಡಲ್ಲಿ ಮೇಣದ ಬತ್ತಿಯನ್ನ ಚಿತ್ರ ಬರೆದಾನೆ, ಆಮೇಲೆ ಎರಡು ಕಾಗದದ ಬಟ್ಟಲುಗಳನ್ನು ಮಾಡಿದೆ, ನಿರ್ಮಾಣ ಮಾಡಿದೆ, ಹೌದಾ? ಒಂದು ಕಾಗದ ಬಟ್ಟಲಿನಲ್ಲಿ ನೀರಿದೆ, ಇನ್ನೊಂದರಲ್ಲಿ ಇದೆಯಾ ನೀರು? ಇನ್ನೊಂದರಲ್ಲಿ ನೀರಿಲ್ಲ. ನೀರಿರ್ತಕ್ಕಂಥ ಕಾಗದ ಬಟ್ಟಲನ್ನ ಮೇಣದ ಬತ್ತಿಯಿಂದ ಉರಿಸಲಾಗಿದೆ ಅಥವಾ ಸುಡಲಾಗಿದೆ. ಉರಿತಾ ಅದು? ಯಾಕೆ ಉರಿಲಿಲ್ಲ ಹೇಳಿ ನೋಡೋಣ. ನೀರಿತ್ತು, ನೀರಿದ್ದದ್ರಿಂದ ನೀಡಿದಂಥ ಉಷ್ಣ ನೀರಿಗೆ ವರ್ಗಾವಣೆ ಆಯಿತು. ಹಾ, ಆ ನೀಡಿದ ಉಷ್ಣ ವಾಹನದಿಂದ ನೀರಿಗೆ ವರ್ಗಾವಣೆಯಾಗಿದೆ. ಇನ್ನೊಂದು ಬಟ್ಟಲನ್ನ ತೆಗೆದುಕೊಂಡ್ವಿ, ಖಾಲಿ ಬಟ್ಟಲು, ಅದನ್ನು ಉರಿಸಿದ್ವಿ. ಅಲ್ಲಿ ಉಷ್ಣ ನೇರವಾಗಿ ಕಾಗದ ಬಟ್ಟಲನ್ನ ಸುಡ್ತು. ಹಾಗಾದ್ರೆ ಈ ಕಡೆ ನೋಡಿ, ದಹ್ಯ ವಸ್ತುಗಳಂದ್ರೆ ಏನು? ಸುಲಭವಾಗಿ ಜ್ವಾಲೆಯಿಂದ ಹೊತ್ತಿಕೊಳ್ಳುವ ವಸ್ತುಗಳನ್ನೇ ದಹ್ಯ ವಸ್ತುಗಳು ಅಂತ ಕರೀತಾ ಇದಾರೆ. ಅರ್ಥ ಆಯ್ತೇನಪ್ಪ? ಅದನ್ನು ನಾವು ಈ ರೀತಿ ಪ್ರಯೋಗದಿಂದ ಮಾಡಿದ್ವಿ, ಹೌದಾ? ನೋಡಿ, ಇಲ್ಲಿ ಇನ್ನೂ ಕೂಡ ಇಲ್ಲಿ ನೀರಿದೆ. ನೀರನ್ನ ತೆಗೆದುಕೊಂಡಿದ್ದೀವಲ್ವನಪ್ಪ? ಎಸ್. ಈ ಬಟ್ಟಲನ್ನ ಉರಿಸಿದಾಗ ಉರಿತಾ ಇದೋ? ಮಾತಾಡಿ. ಈ ಬಟ್ಟಲನ್ನ ತೆಗೆದುಕೊಂಡು ಉರಿಸಿದಾಗ ಉರಿತಾ? ಯಾಕೆಂದರೆ ಈ ಬಟ್ಟಲನ್ನ ತೆಗೆದುಕೊಂಡು ಉರಿಸಿದಾಗ ಉರಿಲಿಲ್ಲ. ಯಾಕೆಂದರೆ ನೀಡಿದ ಉಷ್ಣ ವಹನ ಕ್ರಿಯೆಯಿಂದ, ವಾಹನ ಅಲ್ಲ, ವಹನ ಕ್ರಿಯೆಯಿಂದ, ಇಂಗ್ಲೀಷ್ನೊಳಗ ಕಂಡಕ್ಷನ್ ಅಂತ ಕರೀತಾರೆ. ನೀರಿದೆ ಇದರಲ್ಲಿ, ವಾಹನ ಕ್ರಿಯೆಯಿಂದ ನೀರಿಗೆ ವರ್ಗಾವಣೆ ಆಯ್ತು, ಆಗ ಅದು ಉರಿಲಿಲ್ಲ. ಇನ್ನೊಂದು ಬಟ್ಟಲು, ಖಾಲಿ ಬಟ್ಟಲು ತೆಗೆದುಕೊಂಡಿದ್ದೇವೆ, ಹೌದಾ? ಇದನ್ನ ಉರಿಸಿದಾಗ ಉರಿದು ಬಿಡ್ತು, ಹೌದಾ? ಯಾಕೆ? ಅದರಲ್ಲಿ ನೀರಿದ್ದಿಲ್ಲ, ಹೌದಾ? ನೀರು ಇರದೇ ಕಾರಣದಿಂದ ಅದು ಹತ್ತಿಕೊಂಡು ಉರಿಯಕತ್ತಿ ಬಿಡ್ತು. ಅಂದ್ರೆ ಇಲ್ಲಿ ಹಂಗಾರೆ ವಸ್ತುಗಳು ವೇಗವಾಗಿ ಹತ್ತಿಕೊಂಡು ಉರಿ ಉರಿಯುವ ವಸ್ತುಗಳನ್ನು ದಹ್ಯ ವಸ್ತುಗಳಂತ ಕರೀತದವೆ, ಹೌದಾ? ಹಾಗಾದ್ರೆ ನನ್ನ ಪ್ರಶ್ನೆ ಏನು ಗೊತ್ತಾ? ಇದೇನು ಬಟ್ಟಲ್ನಲ್ಲಿ ನಾವು ನೀರು ಹಾಕೊಂಡಿದ್ವಲ್ಲ, ಇದು ಯಾಕೆ ಓಕೆ ಇದು ಯಾಕೆ ಉರಿತು, ಇದು ಯಾಕೆ ಉರಿಲಿಲ್ಲ, ಈ ಕಾಗದ ಯಾಕೆ ಬೇಗ ಉರಿತು?
ಹಾಂ ಸರ್. ಸರ್, ಅದು
ಯಾಕಂತಂದ್ರೆ ಕೇಳ್ರಿ, ಇಲ್ಲಿ ಕೇಳಿ, ನಾವು ನೀರು ಹಾಕಿದೇವಲ್ವಾ, ನೀಡಿದಂಥ ಉಷ್ಣ ವಾಹನ ಕ್ರಿಯೆಯಿಂದ ಇದಕ್ಕೆ ವರ್ಗಾವಣೆ ಆಯಿತು. ಯಾವುದಕ್ಕೆ? ನೀರಿಗೆ. ಕಾಗದ ಉರಿಲಿಲ್ಲ, ಕಾಗದ ಜ್ವಲನ ತಾಪವನ್ನು ತಲುಪಲಾ ಇಲ್ಲ. ಕಾಗದ ಏನು ಮಾಡ್ತು? ಈ ಕಾಗದ ಜ್ವಲನ ತಾಪವನ್ನು ತಲುಪಲಿಲ್ಲ. ಆದರೆ ಈ ಕಾಗದ ನೀರು ಇದ್ದಿಲ್ಲ, ಇದು ಹತ್ತಿಸಿದ ತಕ್ಷಣ ವೇಗವಾಗಿ ಹತ್ಕೊಂಡು ಉರಿಯಕತ್ತು, ಇದು ಜ್ವಲನ ತಾಪವನ್ನು ತಲುಪಿಡ್ತು, ಹೌದಾ? ಹಂಗಾಗಿ ಹತ್ಕೊಂಡು ಉರಿತಾ ಇದೆ. ಆದ್ದರಿಂದ ಏನಪ್ಪ ಅಂತಂದರೆ ನಾವು ಹಂಗಾರೆ ದಹ್ಯ ವಸ್ತುಗಳಂದ್ರೆ ಏನಂತ ನಾವು ಹೇಳ್ಬೋದು. ಈಗ ವೇಗವಾಗಿ ಹೊತ್ತಿಕೊಂಡು ಉರಿಯುವ ವಸ್ತುಗಳನ್ನು ಏನಂತ ಕರೀತಾ ನಾವು? ದಹ್ಯ ವಸ್ತುಗಳು, ಹೌದಾ? ಉದಾಹರಣೆ ಯಾವ ದಹ್ಯ ವಸ್ತುಗಳಿಗೆ
Petrol, diesel,
ಮಾತಾಡಿ? ಮತ್ತೆ ಪೆಟ್ರೋಲ್, ಡೀಸೆಲ್, ಸೀಮೆಎಣ್ಣೆ, ಕಾಗದ, ಇವೇನಿವು ದಹ್ಯ ವಸ್ತುಗಳಾಗಿದೆ, ಹೌದ್ ತಾನೆ? ನೀರು ಅದಹ್ಯ ವಸ್ತು, ಹೌದ್ ತಾನೆ? ಯಾಕಂದ್ರೆ ನೀ ನೀವು ಉರಿಯೋದಿಲ್ಲ ಅಲ್ಲಿ, ಹೌದಾ? ನೀರು, ಆಮೇಲೆ ಮಣ್ಣು, ಗಾಜು, ಇವೆಲ್ಲ ಅದಹ್ಯ ವಸ್ತುಗಳು. ಅರ್ಥ ಆಯ್ತಾ? ಓಕೆ ಓಕೆ, ಹಾಗಾದ್ರೆ ಈ ಪ್ರಯೋಗದ ಉದ್ದೇಶ ಏನು ಹೇಳಿ ನೋಡೋಣ.
ನೀರಿಗೆ ಬೆಂಕಿ ಹತ್ತಿಲ್ಲ.
ಬಾ ಕಾಗದದ ಬಟ್ಟಲ್ನಲ್ಲಿ ನೀರನ್ನ ಕಾಯಿಸುವುದು, ಹೌದ್ ತಾನೆ?
ಹಾಂ ಸರ್.
ಇದರಿಂದ ನಾವು ಕಾಗದ ಬಟ್ಟಲ್ ನೀರ್ತಕ್ಕ ನೀರಿರ್ತಕ್ಕಂಥ ಕಾಗದ ಬಟ್ಟಲು ಉರಿಲಿಲ್ಲ, ನೀರು ಇರದೇ ಇರ್ತಕ್ಕಂಥ ಕಾಗದ ಬಟ್ಟಲು ವೇಗವಾಗಿ ಉರಿತು. ಇದರಿಂದ ನಾವು ದಹ್ಯ ವಸ್ತುಗಳು ಯಾವುವು ಅನ್ನೋದು ನಮಗೆ ಗೊತ್ತಾಯಿತು ಅಲ್ವಾ? ದಹ್ಯ ವಸ್ತುಗಳು ಯಾವುವು, ಅದಹ್ಯ ವಸ್ತುಗಳು ಯಾವುವು ಅನ್ನೋದು ನಮಗೆ ಗೊತ್ತಾಯಿತು.
ಅದಕ್ಕೆ
ಓಕೆ, ಆ ಎಸ್.
ಹಾಂ ಸರ್.
ಈ ಡೈಗ್ರಾಮ್ ಬರೀತೀರಾ ಎಲ್ರೂ? ಡೈಗ್ರಾಮ್ ಬರೀತೀರಾ? ನೋಟ್ ಪುಸ್ತಕದಲ್ಲಿ ಬರೀತೀರಲ್ಲ?
ಹಾ ಸರ್, ಬರ್ತೀನಿ.
ಹಾ, ಹಂಗಾರೆ ಹೇಳಿ ಸಿಂಚನ ಹೇಳಮ್ಮ, ದಹ್ಯ ವಸ್ತುಗಳಂದ್ರೆ ಏನು ಹೇಳಿ? ಮಾತಾಡಬಾರ್ದು, ಅವ್ರು ಹೇಳ್ತಾರೆ. ಹೇಳಮ್ಮ, ಇಲ್ಲಿ ಇಲ್ಲಿ ಬಂದು ಹೇಳ್ಬೇಕು, ಇಲ್ಲಿ ಬಂದು ಹೇಳ್ಬೇಕು.
ಸುಲಭವಾಗಿ ದಹ್ಯ ವಸ್ತು ಅಂದ್ರೆ ಸುಲಭವಾಗಿ ವೇಗವಾಗಿ ಹತ್ತಿಕೊಳ್ಳುವ ವಸ್ತುಗಳಿಗೆ ದಹ್ಯ ವಸ್ತು ಅಂತಾರೆ. ಅದಹ್ಯ ವಸ್ತು ಅಂದ್ರೆ ಕಬ್ಬಿಣ ಅವೆಲ್ಲ ವೇಗವಾಗಿ ಹತ್ತಿಕೊಳ್ಳಲ್ಲ, ಅಂತವಕ್ಕೆ ಅದಹ್ಯ ವಸ್ತು ಅಂತಾರೆ sir.
Very good, claps. ಹಾ, ಹಂಗಾರೆ ಇಲ್ಲಿ ನಾವು ನೀಡಿದಂಥ ಉಷ್ಣ ಹತ್ತಿಕೊಂಡು ಉರಿಲಿಲ್ಲ, ಯಾಕೆ ಉರಿಲಿಲ್ಲ ಅನ್ನೋದು ಒಬ್ರು ಕಾರಣ ಹೇಳ್ಬೇಕಲ್ಲ. ನಾವೇನಾದ್ರೂ ಇಲ್ಲಿ ಉಷ್ಣ ನೀಡಿದ್ರೆ ಅದು ಹತ್ತಿಕೊಂಡು ಉರಿಲಿಲ್ಲ, ಯಾಕೆ ಉರಿಲಿಲ್ಲ ಅಂತ ಒಬ್ರು ಕಾರಣ ಹೇಳ್ಬೇಕಲ್ಲ. ಬನ್ನಿ, ಬೇಗ ಹೇಳ್ಬೇಕು. ಯಾರಾದ್ರೂ ಒಬ್ರು ಬಂದು ಇಲ್ಲಿ ನಾವು ಕಾಗದದ ಸುರುಳಿಯಲ್ಲಿ ನೀರು ಹಾಕಿದ್ವಿ, ಅದು ಹತ್ಕೊಂಡು ಉರಿಲಿಲ್ಲ, ಯಾಕೆ ಉರಿಲಿಲ್ಲ ಅಂತ ಹೇಳ್ಬೇಕಲ್ಲ. ಬನ್ನಿ ಹೇಳಮ್ಮ, ಬನ್ನಿ, ಯಾಕೆ ಉರಿಲಿಲ್ಲ ಅಂತ ಹೇಳಮ್ಮ, ಬರ್ಮ.
ಯಾಕಂದ್ರೆ ಸರ್, ಅದ್ರೊಳಗೆ ನಾವು ನೀರ್ ಮಿಕ್ಸ್ ಮಾಡಿದ್ವಿ.
ಹಾ,
ಆ ನೀರ್ ನೀರಿರೋದ್ರಿಂದ ಅದು ಹೊತ್ಕೊಂಡು ಉರಿಲಿಲ್ಲ ಸರ್.
ಯಾಕೆ ಉರಿಲಿಲ್ಲ? ಅದು ಕಾರಣ ಕಾರಣ ಏನು? ವೈಜ್ಞಾನಿಕವಾಗಿ ಹೇಳಬೇಕು.
ನೀಡಿದ ಉಷ್ಣ ಉಷ್ಣವು ವಾಹನದಿಂದ ನೀರಿಗೆ ವರ್ಗಾವಣೆ ಆಯಿತು.
ಎಸ್, ನೀಡಿದಂತ ಉಷ್ಣ ಎಲ್ಲಿಗೆ ವರ್ಗಾವಣೆ ಆಯಿತು?
ಅದರಿಂದ ನೀರಿಗೆ ನೀರಿಗೆ ವರ್ಗಾವಣೆ ಆಯಿತು.
ನೀರಿಗೆ ವರ್ಗಾವಣೆ ಆಗೈತಿ. ಹೌದಾ? ನೀಡಿದಂತ ಉಷ್ಣ ಎಲ್ಲಿಗೆ ವರ್ಗಾವಣೆ ಆಗೈತಿ?
ನೀರಿಗೆ ವರ್ಗಾವಣೆ ಆಯಿತು.
ನೀರಿಗೆ ವರ್ಗಾವಣೆ ಆಗೈತಿ. ಓಕೆ,
ಇನ್ನೊಂದು ಕಾಗದಕ್ಕೆ ಅದು ನೀರು ಹಾಕಿದ್ದಿಲ್ಲ ಸರ್, ಅದು ವೇಗವಾಗಿ ವರ್ಗ ವರ್ಗಾವಣೆ ಆಯ್ತು. ಹಂಗಾಗಿ
ವೆರಿ ಗುಡ್. ವೇಗವಾಗಿ ಅದು ಉಷ್ಣ ಹತ್ತಿಕೊಂಡು ಉರಿತು.
ಉರಿತು ಸರ್.
ಅರ್ಥ ಆಯ್ತಾ?
ಹಾ ಸರ್.
ಎಸ್, ಓಕೆ, ಕ್ಲಾಪ್ಸ್ ಹಾಕಿ.